ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನೋಡಿ, ಅರ್ಲಿ ಮಾರ್ನಿಂಗ್ ನಾವು ಇವಾಗ ಮಂಡ್ಯ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ಮಂಡ್ಯ ಬಸ್ ಸ್ಟ್ಯಾಂಡ್ ಮುಂದೆ ಇದೆ ನೋಡಿ, ಮುಂದೆ ಕಾಣಿಸ್ತಾ ಇರೋ ಮಂಡ್ಯ ಬಸ್ ನಿಲ್ದಾಣ. ಇಲ್ಲೊಂದು ಮತ್ತು ಫಸ್ಟ್ ಒಂದು ಗಾಡಿ ಹೋಗ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಮಂಡ್ಯ ವಿಭಾಗ ಮಂಡ್ಯ ಡಿಪೋ ಸಿಟಿ ಗಾಡಿ ನೋಡಿ, ಮಂಡ್ಯ ಗ್ರಾಮಾಂತರ ಸಾರಿಗೆ. ಅಲ್ಲಿ ಬರ್ತಾ ಇರೋದು ಮಂಡ್ಯ ಟಿ ನರಸೀಪುರ ಗಾಡಿ, ಅಲ್ಲಿ ಹೋಗ್ತಾ ಇರೋದು ಅದು ಸಿಟಿ ಗಾಡಿ. ಅದಾಗಿ ನೋಡಿ ಫ್ರೆಂಡ್ಸ್, ಇಲ್ಲಿ ಮೈಸೂರು ಗಾಡಿಗಳು ಏನು ಬರ್ತಾವಲ್ಲ, ಮೈಸೂರು ಗಾಡಿಗಳು ಯಾವುದೂ ಒಳಗಡೆ ಹೋಗಲ್ಲ. ಬೆಂಗಳೂರು ಮೈಸೂರು ಈ ಗಾಡಿಗಳೆಲ್ಲ ಇಲ್ಲಿ ಹೋಗ್ತಾ ಇದೆ ನೋಡಿ. ಇದು ಮೈಸೂರು ಫಸ್ಟ್ ಡಿಪೋ ಗಾಡಿ ಇದು. ಬೆಂಗಳೂರು ಮೈಸೂರು ವಯಾ ರಾಮನಗರ, ಮದ್ದೂರು, ಚನ್ನಪಟ್ಟಣ, ಮಂಡ್ಯ, ಶ್ರೀರಂಗಪಟ್ಟಣ, ಮೈಸೂರು ಗಾಡಿ ನೋಡಿ. ಮೈಸೂರು ಗ್ರಾಮಾಂತರ ವಿಭಾಗ ಮೈಸೂರು ಫಸ್ಟ್ ಡಿಪೋ ಗಾಡಿ ಇಲ್ಲಿ ಬರ್ತಾರೆ. ಇಲ್ಲೊಂದು ಗಾಡಿ ಬರ್ತಾರೆ ತುಮಕೂರು ಮಂಡ್ಯ ಮೈಸೂರು ಗಾಡಿ ನೋಡಿ. ಆಲ್ಮೋಸ್ಟು ಮೈಸೂರು ಹೋಗೋ ಗಾಡಿಗಳು ಯಾವುದೂ ಬಸ್ ಸ್ಟ್ಯಾಂಡ್ ಒಳಗೆ ಹೋಗಲ್ಲ, ಎಲ್ಲ ಹೊರಗಿಂದ ಇಲ್ಲೇ ಮೂವ್ ಆಗ್ತದೆ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ, ಒಂದು ನಾಗಮಂಗಲ ಡಿಪೋ ಗಾಡಿ ಹೋಗ್ತದೆ, ನಾಗಮಂಗಲ ಡಿಪೋ. ಹೋಗ್ಬಿಟ್ಟು ಒಳಗಡೆ ಹೋಗೋಣ, ಬಸ್ ಸ್ಟ್ಯಾಂಡ್ ಒಳಗೆ ಹೋದರೆ ಯಾವ್ಯಾವ ಗಾಡಿ ಸಿಗ್ತಾವಂತ ನೋಡೋಣ. ಮಂಡ್ಯ ನನ್ನ ಲಾಗಲ್ಲಿ ಫಸ್ಟ್ ಟೈಮ್ ನಾನು ಲಾಗ್ ಮಾಡ್ತಾ ಇರೋದು ಮಂಡ್ಯ ಬಸ್ ನಿಲ್ದಾಣ ನೋಡಿ. ಇಲ್ಲಿ ಬರ್ತಾ ಇರೋದು ಮದ್ದೂರು ಮಂಡ್ಯ ನಾನ್ ಸ್ಟಾಪ್ ಗಾಡಿ ನೋಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ, point to point Maddur Mandya non stop. ಇಲ್ಲೊಂದು ಗಾಡಿ ಬರ್ತಾ ಇದೆ, ಇದು ಮಂಡ್ಯ ಡಿಪೋ ಗಾಡಿನೇ, ಗ್ರಾಮಾಂತರ ಸಾರಿಗೆ ನೋಡಿ, ಗ್ರಾಮಾಂತರ ಸಾರಿಗೆ ಅಂತಲೇ ಇದೆ. ಫಸ್ಟ್ ನೋಡಿ BMTC bus Bengaluru Mysuru ಗಾಡಿ ಹೋಗ್ತಾ ಇರೋದು. ಇವಾಗ ಪ್ಯಾಸೆಂಜರ್ ಮಂಡ್ಯ ಬಸ್ ನಿಲ್ದಾಣಕ್ಕೆ ಬಂದಿದೆ. ಡಿಪೋ ನಂಬರು 21 ಗಾಡಿ, ಬೆಂಗಳೂರು ಮೈಸೂರು. ಮಂಡ್ಯ ಬಸ್ ನಿಲ್ದಾಣ, ಸಕ್ಕರೆ ನಾಡು. ನಾನು ಇವಾಗೇನು ಬಂತಿಲ್ಲ ಗಾಡಿ, ಈ ಗಾಡಿ ಮೊದಲು ಇಲ್ಲಿಂದ ಬಂದು ಮಂಡ್ಯದಿಂದ ಮೆಜೆಸ್ಟಿಕ್ ಹೋಗುತ್ತೆ ನೋಡಿ, ಸ್ಯಾಟಲೈಟ್ ಬಸ್ ನಿಲ್ದಾಣ ನೋಡಿ. ಹಿಂದೆ ಬೋರ್ಡ್ ಹಾಕ್ತಾ ಇದ್ದಾರೆ ಬೆಂಗಳೂರು. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಮದ್ದೂರು ಮಂಡ್ಯ ಶ್ರೀರಂಗಪಟ್ಟಣ ನೋಡಿ, ಮಂಡ್ಯ ಡಿಪೋ ಗಾಡಿ, ಸಿಟಿ ಗಾಡಿ ಇದು. ಇವಾಗ ಟೈಮು 8:30 ಟೈಮು ಮಾರ್ನಿಂಗು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು ಮಂಡ್ಯ ಬಸ್ ನಿಲ್ದಾಣ. ಫಸ್ಟ್ ಟೈಮ್ ನನ್ನ ಇದರಲ್ಲಿ ಲಾಗ್ ಮಾಡ್ತಾ ಇರೋದು ನನ್ನ ಚಾನಲಲ್ಲಿ. ಅರ್ಲಿ ಮಾರ್ನಿಂಗು 8:30 ಟೈಮು, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಇದಾವೆ ಫ್ರೆಂಡ್ಸ್ ಸುಮಾರು ಗಾಡಿಗಳು, ಗ್ರಾಮಾಂತರ ಸಾರಿಗೆ, ಎಕ್ಸ್ಪ್ರೆಸ್ಸು. ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾರೆ ತುಮಕೂರು ಆದಿಚುಂಚನಗಿರಿ ಮಂಡ್ಯ ಗಾಡಿ, ಇಲ್ಲಿರೋದು ನಾಗಮಂಗಲ ಡಿಪೋ ಗಾಡಿ ನೋಡಿ, ತುಮಕೂರು ಆದಿಚುಂಚನಗಿರಿ ಮಂಡ್ಯ, ಅದು ವಯಾ ತುರುವೇಕೆರೆ ನಾಗಮಂಗಲ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಅದಾಗಿ ಈ ಕಡೆ ಇರೋದು ಗ್ರಾಮಾಂತರ ಸಾರಿಗೆ ಇವೆಲ್ಲ ಇಲ್ಲಿ ನಿಂತಿರೋವೆಲ್ಲ. ಇಲ್ಲಿ ನೋಡಿ, ಇಲ್ಲಿ ಬಂತಿರೋದು ಬೆಂಗಳೂರು ಮೈಸೂರು ನಾನ್ ಸ್ಟಾಪ್ ಗಾಡಿ ಅಂತ ಬೋರ್ಡ್ ಇದೆ ಹಿಂದೆ, ಬಟ್ ಅಲ್ಲ ಅದು. ಫ್ರೆಂಡ್ಸ್ ನೋಡಿ, ನಮ್ಮ ಮುಂದೆ ಒಂದು ಗಾಡಿ ಹುಣಸೂರು ಡಿಪೋ ಗಾಡಿ ನಿಂತಿದೆಯಲ್ಲ, ಇದು ಬಂದ್ಬಿಟ್ಟು ಮಡಿಕೇರಿ ಮೈಸೂರು ಬೆಂಗಳೂರು ಗಾಡಿ ನೋಡಿ. ಮಡಿಕೇರಿ ಮೈಸೂರು ಬೆಂಗಳೂರು, ಮಡಿಕೇರಿ ವಿರಾಜಪೇಟೆ ಹುಣಸೂರು, ಮೈಸೂರು, ಶ್ರೀರಂಗಪಟ್ಟಣ, mandya, ಚನ್ನಪಟ್ಟಣ, ಮದ್ದೂರು, ರಾಮನಗರ, ಬೆಂಗಳೂರು ಗಾಡಿ ನೋಡಿ ಇಲ್ಲಿರೋದು. ಹುಣಸೂರು ಡಿಪೋ BS 3 ಗಾಡಿ ಅದು. ಅದಾಗೆ ಈ ಕಡೆ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ನಾನ್ ಸ್ಟಾಪ್ ಗಾಡಿ ಇದು. ತಡೆರಹಿತ ಬೆಂಗಳೂರು ಸ್ಯಾಟಲೈಟ್ ಟು mandya ಅಂತಿದೆ. ಸ್ಯಾಟಲೈಟ್ ಟು mandya Bengaluru ಗಾಡಿ. ಅದ ಆ ಕಡೆ ಕಾಣಿಸ್ತಾ ಇರೋದು ಇಲ್ಲಿ ಒಂದು ಗಾಡಿ ಹೋಗ್ತದಲ್ಲ, ಇದು ಅಶ್ವಮೇಧ ಗಾಡಿ ಅದು. ಚನ್ನಪಟ್ಟಣ ಡಿಪೋ ಗಾಡಿ, ಚನ್ನಪಟ್ಟಣ ಅಂದ ಡಿಪೋ ಅಂದ ಆಗ್ಬಿಡೋದು. ಚನ್ನಪಟ್ಟಣ, mandya ಚನ್ನಪಟ್ಟಣ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಬೆಂಗಳೂರು ದಕ್ಷಿಣ ವಿಭಾಗ ಚನ್ನಪಟ್ಟಣ ಡಿಪೋ. ಆಮೇಲೆ ಈ ಕಡೆ ಕಾಣಿಸ್ತಾ ಇರೋದು ಸೇಮ್, ಇದನ್ನು mandya ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ನೋಡಿ. ಎರಡು ಗಾಡಿನೂ ಪಾಯಿಂಟ್ ಟು ಪಾಯಿಂಟು ಗಾಡಿ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ಒಂದು ಚಾಮರಾಜಪೇಟೆ, ಸಾರಿ ಸೋಮವಾರಪೇಟೆ ಬೆಂಗಳೂರು ಗಾಡಿ ನೋಡಿ. ಸೋಮವಾರಪೇಟೆ ಬೆಂಗಳೂರು ವಯಾ ಶನಿವಾರ ಸಂತೆ, ಅರಕಲಗೂಡು, ಬೆಂಗಳೂರು, ಬೆಂಗಳೂರು ಗಾಡಿ ನೋಡಿ. ನೋಡಿ ನೆಕ್ಸ್ಟ್ ಇಲ್ಲಿ ಕಲ್ಯಾಣ ಕರ್ನಾಟಕ ಗಾಡಿ ಒಂದಿದೆ. ಇದು ಬಂದ್ಬಿಟ್ಟು mandya ಹೊಸಪೇಟೆ ನೋಡಿ. ಇದು mandya ಹೊಸಪೇಟೆ, mandya ಬೆಂಗಳೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ ಒಂದು ಕಲ್ಯಾಣ ಕರ್ನಾಟಕ ಎರಡು ಗಾಡಿ ಇದೆ ಫ್ರೆಂಡ್ಸ್. ಇಲ್ಲಿಂದ ಒಂದು ಗಾಡಿ ಮೂವ್ ಆಗಿದೆ ಆಲ್ರೆಡಿ. ಇದು ನೆಕ್ಸ್ಟು ಸೆಕೆಂಡ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು mandya ಬೆಂಗಳೂರು ಹೊಸಪೇಟೆ ಗಾಡಿ ನೋಡಿ ಇಲ್ಲಿರೋದು. ಒಂದು ಮಾತ್ರ ಕಲ್ಯಾಣ ಕರ್ನಾಟಕ ಗಾಡಿ ಸಿಕ್ಕಿರೋದು ಫ್ರೆಂಡ್ಸ್. ಇಲ್ಲಿಂದ ಒಂದಿಷ್ಟು ಗಾಡಿಗಳು ಬೇರೆ ಬೇರೆ ಗಾಡಿಗಳು ಇದ್ದಾವೆ. ರಾಯಚೂರಿಂದ ಒಂದು mandya ಅಂತೇಳಿ ಸ್ಟಾರ್ಟ್ ಆಗಿದೆ bus. ಅದು ಇಲ್ಲಿ ನಮ್ಮ ಬಸ್ ಸ್ಟ್ಯಾಂಡಲ್ಲಿ ಇಲ್ಲ, ಮೋಸ್ಟ್ಲಿ ಡಿಪೋ ಗಿಪೋ ಆಡಿಂಗ್ ಹೋಗಿರ್ಬೇಕು ನೋಡಿ. ಇಲ್ಲೊಂದು ಕಾಣಿಸ್ತಾ ಇದು ಎಲ್ಲ ಆಲ್ಮೋಸ್ಟ್ 4 ಗಾಡಿ ಏನು ನಿಂತ್ಕೊಂಡಿದ್ದಲ್ಲ ಸೀರಿಯಲ್ 4-5 ಗಾಡಿ ಇದೆಯಲ್ಲ, 5 ಗಾಡಿನೂ ಅಶ್ವಮೇಧ ಕ್ಲಾಸಿಕ್ ಗಾಡಿ mandya ಡಿಪೋ ಗಾಡಿನೇ. ಎಲ್ಲ ಗಾಡಿನೂ mandya ಟು ಬೆಂಗಳೂರು ಗಾಡಿ ನೋಡಿ. ಇಲ್ಲಿರೋ ಎಲ್ಲ ನಾನ್ ಸ್ಟಾಪ್ ಗಾಡಿಗಳು mandya ಟು ಬೆಂಗಳೂರು. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು mandya ಗೆಜ್ಜಲಗೆರೆ ಮದ್ದೂರು ಗಾಡಿ ನೋಡಿ. mandya ವಿಭಾಗ mandya ಡಿಪೋ ಸಿಟಿ ಗಾಡಿ ಅಲ್ಲಿರೋದು ನೋಡಿ. ಹಿಂದೆ mandya ಹೊಸಪೇಟೆ ಬೆಂಗಳೂರು ಹಿಂದೆ ಬೋರ್ಡ್ ಇದೆ ನೋಡಿ. mandya ಬೆಂಗಳೂರು, ಮದ್ದೂರು, ರಾಮನಗರ, ತುಮಕೂರು, ಚಿತ್ರದುರ್ಗ, ಹೊಸಪೇಟೆ, mandya Bengaluru Hosapete MG body build ಗಾಡಿ. ಹೊಸಪೇಟೆ ವಿಭಾಗ ಹೊಸಪೇಟೆ ಡಿಪೋ ನೋಡಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು mandya ಮಳವಳ್ಳಿ ಇಲ್ಲಿ ಬಂದಿರೋದು. mandya ಮಳವಳ್ಳಿ ನೋಡಿ, mandya ಡಿಪೋ ಗಾಡಿ. mandya ವಯಾ KM ದೊಡ್ಡಿ ಅವೆಲ್ಲ ಗ್ರಾಮಾಂತರ ಅದು. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾರೆ ಇನ್ನೊಂದು ಗಾಡಿ mandya KM ದೊಡ್ಡಿ ಮಳವಳ್ಳಿ ನೋಡಿ, ಇದನ್ನು ಮಳವಳ್ಳಿ ಡಿಪೋ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ಇದು ಸೇಮ್ mandya KM ದೊಡ್ಡಿ ಮಳವಳ್ಳಿ, ಇದು ಮಳವಳ್ಳಿ ಡಿಪೋನೇ. ಗ್ರಾಮಾಂತರ ಸಾರಿಗೆ ಈ ಕಡೆ ಪಾಯಿಂಟಿಗೆ ಇರೋವೆಲ್ಲ. ಎಕ್ಸ್ಪ್ರೆಸ್ ಮಾತ್ರ ಆ ಕಡೆ ಸೈಡಿಂದನೇ ಹೋಗೋದು ನೋಡಿ. mandya ಕಿರ್ಗಾವಲು ಟಿ ನರಸೀಪುರ mandya ಡಿಪೋ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ಗ್ರಾಮಾಂತರ ಸಾರಿಗೆ ಇದು. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಇದನ್ನು ಗ್ರಾಮಾಂತರ ಸಾರಿಗೆ. mandya ಅಕ್ಕಮಹಾದೇವಿ ಕಾಲೇಜು mandya ನೋಡಿ, ದಕ್ಷಿಣ ವಿಭಾಗ mandya ಡಿಪೋ ಗಾಡಿ ನೋಡಿ.
ಇಲ್ಲಿರೋ ಮುಂದೆ ಸಿಟಿ ಗಾಡಿನೂ ಇದ್ದಾವೆ. ಇದು ಮಂಡ್ಯ ಟಿ ನರಸೀಪುರ ಗಾಡಿ. ಇದು ಮಂಡ್ಯ ವಿಭಾಗ, ಮಂಡ್ಯ ಡಿಪೋ ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಾರೆ ಮಂಡ್ಯ ಟಿ ನರಸೀಪುರ ಮುಂದೆ ಇರೋದು. ರಾಮನಕಟ್ಟೆ, ಯಲಚೇನಹಳ್ಳಿ ಕಾಣಿಸೋದು ಮಂಡ್ಯ ಬನ್ನೂರು ಟಿ ನರಸೀಪುರ. ಇಲ್ಲಿರೋದು ಮಂಡ್ಯ ಅರಕೇರಿ ಮಂಡ್ಯ ಪಾಂಡವಪುರ ಡಿಪೋ ನೋಡಿ. ಅದಾಗಿ ನೆಕ್ಸ್ಟ್ ಕಾಣಿಸ್ತಾ ಇರೋದು ಮಂಡ್ಯ ಚಂದಗಾವಲು ಪುಟ್ಟೆಕೊಪ್ಪಲು ಇಲ್ಲಿ ಕಾಣಿಸೋದು. ಇದು ಒಳಗಡೆ ಇದೀವಲ್ಲ, ಸ್ವಲ್ಪ ಬ್ಲ್ಯಾಕ್ ಬರ್ತದೆ ಫ್ರೆಂಡ್ಸ್. ಅಂದರೆ ನಾನು ಪ್ಲಾಟ್ಫಾರ್ಮ್ ಒಳಗಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಬೆಳಕು ಸ್ವಲ್ಪ ಕಮ್ಮಿ, ಹಂಗಾಗಿ ಬಸ್ಗಳು ಒಳಗಡೆ ಕಾಣಿಸ್ತಾ ಇರೋದೆಲ್ಲ ಸ್ವಲ್ಪ ಬ್ಲ್ಯಾಕಲ್ಲಿ ಕಾಣಿಸ್ತದೆ ನೋಡಿ. ಈ ಕಾಣಿಸ್ತದೆ ಮಂಡ್ಯ ಮೇಲ್ಕೋಟೆ ನೋಡಿ, ಸಿಟಿ ಗಾಡಿ ಮಂಡ್ಯ ಮೇಲ್ಕೋಟೆ. ಆಮೇಲೆ ಈ ಕಡೆ ಕಾಣಿಸ್ತಾ ಇರೋದು ಮಂಡ್ಯ ಹುಂಜನಕೆರೆ ಅಂತೇಳಿ ಇಲ್ಲಿ ಕಾಣಿಸ್ತಾ ಇರೋದು ನೋಡಿ. ಇವಾಗ ಬೋರ್ಡ್ ಕ್ಲಿಯರಾಗಿ ಕಾಣಿಸ್ತದೆ, ಮಂಡ್ಯ ಹುಂಜನಕೆರೆ ಅಂತೇಳಿ. ಒಳಗಡೆ ಪ್ಲಾಟ್ಫಾರ್ಮಿಂದ ಒಳಗಡೆ ನಾವೇನು ವಿಡಿಯೋ ಮಾಡ್ತೀವಿ ಅವೆಲ್ಲ ಸ್ವಲ್ಪ ಬ್ಲ್ಯಾಕಲ್ಲಿ ಬರ್ತಾ ಇದೆ, ಹೊರಗಡೆದೆಲ್ಲ ಕ್ಲಿಯರಾಗಿ ಕಾಣಿಸ್ತದೆ ನೋಡಿ. ನೋಡಿ, ಇಲ್ಲಿ ಬರ್ತಾರೆ, ಮುಂದೆ ಬರ್ತಾ ಇದೆ ಗಾಡಿ, ಅದು ಮೈಸೂರು ಬೆಂಗಳೂರು ಗಾಡಿ. ಆಲ್ಮೋಸ್ಟ್ ಮೈಸೂರು ಬೆಂಗಳೂರು ಗಾಡಿ ಪಾಯಿಂಟನ್ನು ಆ ಕಡೆ ಸೈಡಲ್ಲಿ ಕೊಟ್ಬಿಡ್ತಾನೆ ಫುಲ್ಲು. ಅಂದರೆ ಪ್ಲಾಟ್ಫಾರ್ಮಿಗೆ ಏನು ಹಾಕಲ್ಲ ಗಾಡಿ, ಫುಲ್ ಆ ಕಡೆ ಬೆಂಗಳೂರದು ಸಪ್ರೇಟ್ ಅಂತ ಹೇಳಿ ಒಂದು ಎಕ್ಸಿಟಲ್ಲಿ ಕೊಟ್ಬಿಟ್ಟಿದ್ದಾನೆ ಆ ಕಡೆ. ಹಾಗಾಗಿ ಗ್ರಾಮಾಂತರ ಸಾರಿಗೆ ಮಾತ್ರ ಇಲ್ಲಿ ಪಾಯಿಂಟಲ್ಲಿ ಹಾಕೋದು ಹೊರತು ಉಳ್ಕೋದು ಯಾವ ಗಾಡಿನೂ ಪಾಯಿಂಟಿಗೆ ಹಾಕಲ್ಲ ನೋಡಿ ಫ್ರೆಂಡ್ಸ್. ನೋಡಿ ಮುಂದೆ ಕಾಣಿಸ್ತದೆ, ಎಷ್ಟು ನೀಟಾಗಿ ಕಾಣಿಸ್ತದೆ ನೋಡಿ, ಎಲ್ಲ ಕಡೆ ಬಸ್ಗಳು ಹಂಗೆ ನಿಂತಿರೋದು ಫ್ರೆಂಡ್ಸ್. ನೋಡಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನಿಗಮ ಮಂಡ್ಯ ವಿಭಾಗ ಮಂಡ್ಯ ಬಸ್ ನಿಲ್ದಾಣ. ಫ್ರೆಂಡ್ಸ್, ಈ ಬಸ್ ನಿಲ್ದಾಣಕ್ಕೆ ಮೈಸೂರು ಕಡೆ ಹೋಗೋ ಬಸ್ಗಳು ಯಾವ ಒಳಗಡೆ ಬರೋಲ್ಲ, ಎಲ್ಲ ಹೊರಗಡೆ ನಿಂತ್ಕೊಂಡು ಅಲ್ಲೇ ಮೂವ್ ಆಗುತ್ತೆ. ಬೆಂಗಳೂರು ಸೈಡ್ ಏನು ಹೋಗೋ ಬರೋ ಬಸ್ಗಳೆಲ್ಲ ಅಲ್ಲೇ ನೋಡಿ, ಆ ಕಡೆ ಕಾಣಿಸ್ತಾ ಇದೆಯಲ್ಲ ಎಕ್ಸಿಟಲ್ಲಿ, ಅಲ್ಲಿಂದ ಆಪ್ರೇಟ್ ಆಗುತ್ತೆ. ಸ್ವಲ್ಪ ಈ ಬಸ್ ಸ್ಟ್ಯಾಂಡಿಂದ ಲಾಂಗ್ ರೂಟ್ ಅಂತಂದರೆ ಆಲ್ಮೋಸ್ಟ್ ಇವು ಬೆಂಗಳೂರು ಮೈಸೂರು ನಾರ್ಮಲ್ ಗಾಡಿ ಇವೆಲ್ಲ ಇಲ್ಲಿ ಆಪ್ರೇಟ್ ಆಗೋದು. ಬೇರೆ ಅಂದರೆ ಇಲ್ಲಿಂದ ಒಂದು ಕುಂದಾಪುರಕ್ಕಿದೆ non AC sleeper coach Kundapura depot ಗಾಡಿ, ಕುಂದಾಪುರ, ಉಡುಪಿ, ಮಂಗಳೂರು, ಮೈಸೂರು, ಮಂಡ್ಯ ಅಂತೇಳಿ ಆ ರೂಟಲ್ಲಿ ಒಂದು ಆಪ್ರೇಟ್ ಆಗುತ್ತೆ. ಅದು ಬಿಟ್ಟರೆ ಒಂದು ರಾಯಚೂರು ಮಂಡ್ಯ ಅಂತೇಳಿ ಕೇಸಿ ರಾಯಚೂರು ಥರ್ಡ್ 21 ಆಪ್ರೇಟ್ ಆಗುತ್ತೆ. ಒಂದು ಬಳ್ಳಾರಿ ಮಂಡ್ಯ ಒಂದು ಆಪ್ರೇಟ್ ಆಗುತ್ತೆ. ಆಮೇಲೆ ಹೊಸಪೇಟೆ ಮಂಡ್ಯ ಎರಡು ಗಾಡಿ ಆಪ್ರೇಟ್ ಆಗುತ್ತೆ. ಇವು ನನಗನ್ಸಿದ ಮಟ್ಟಿಗೆ ಈ ಬಸ್ ನಿಲ್ದಾಣದಿಂದ ಓಡೋ ಲಾಂಗ್ ರೂಟ್ ಬಸ್ಗಳು. ಯಾಕಂದರೆ ಉಳ್ಕೆದು ಯಾವ ಮೈಸೂರಿಂದ ಲಾಂಗ್ ರೂಟ್ ಬಸ್ಸು ಓಡೋ ಎಲ್ಲ ಇಲ್ಲಿ ಯಾವ ಬರೋದಿಲ್ಲ, ಎಲ್ಲ ಬೈಪಾಸಲ್ಲೇ ಹೋಗ್ತಾರೆ, ಒಳಗಡೆ ಯಾವ ಬರೋಲ್ಲ. ಬೆಂಗಳೂರು ಮೈಸೂರು ಮಾತ್ರ ಇಲ್ಲಿ ಬರೋದು ನೋಡಿ. ಇಲ್ಲಿ ಮತ್ತೊಂದು ಗಾಡಿ KR ನಗರ ಡಿಪೋ ಗಾಡಿ ಇದೆ ನೋಡಿ, ಬೆಂಗಳೂರು ಮೈಸೂರು ಗಾಡಿ, ರಾಮನಗರ ಮಂಡ್ಯ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಅದಾಗಿ ಮತ್ತೊಂದು KR ನಗರ ಡಿಪೋನೇ ಬಸ್, ಇದನ್ನು ಮೈಸೂರು ಗ್ರಾಮಾಂತರ ಭಾಗ KR ನಗರ ಡಿಪೋನೇ ಟಾಟಾ ಗಾಡಿ ನೋಡಿ. ಇದನ್ನು ಬೆಂಗಳೂರು ಮೈಸೂರು ವಯ ಏನಿದೆ ಎಲ್ಲ ಅಳಿಸ್ಬಿಟ್ಟಿದ್ದಾರೆ ನೋಡಿ, ಯಾವ ಒಳಗಡೆ ಹೋಗಲ್ಲ ಅಂತಲೇ ಎಲ್ಲ ಬ್ಲ್ಯಾಕ್ ಮಾರ್ಕ್ ಮಾಡಿಬಿಟ್ಟಿದ್ದಾರೆ, ಆದರೂ ಹೊರಗಡೆ ಬರುತ್ತೆ. ಮಾಮೂಲಿ ಮಂಡ್ಯ ಇಂಥವಕ್ಕೆಲ್ಲ ಬರಲೇಬೇಕಾದ್ರೆ ಡಿಸ್ಟಿಕ್ ಅಲ್ವಾ, ಈ ಇಲ್ಲಿ ಬರಲಿಲ್ಲ ಅಂದ್ರೆ ಮತ್ತೆ ಇನ್ನೆಂತೆಲ್ಲ ಹೋಗ್ತಾರೆ ನೋಡಿ. ಇಲ್ಲೊಂದು BS6 ಗಾಡಿ ಇದೆ, ಮಂಡ್ಯ ವಿಭಾಗ ಮಂಡ್ಯ ಡಿಪೋ. ಇದನ್ನು ಬೆಂಗಳೂರು ಮಂಡ್ಯ ನೋಡಿ, ನಾನ್ ಸ್ಟಾಪ್ ಗಾಡಿ ಇದನ್ನು ಬೆಂಗಳೂರು ಮಂಡ್ಯ. ಅದೇ ಅಲ್ಲಿ ಗ್ರಾಮಾಂತರ ಸರ್ ಬರ್ತಾ ಇದೆಯಲ್ಲ, ಅದು ಮಂಡ್ಯ KM ದೊಡ್ಡಿ ಗಾಡಿ ನೋಡಿ.
ಫ್ರೆಂಡ್ಸ್, bus ಇಲ್ಲಿ ನಾನು ಆವಾಗಲೇ ನಿಮ್ಗೆ ಹೇಳಿದ್ದೀನಿ, ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಪಾಯಿಂಟಿಗೆ ಯಾವ ಎಕ್ಸ್ಪ್ರೆಸ್ ಗಾಡಿಗಳು ಪಾಯಿಂಟಿಗೆ ಹಾಕಲ್ಲ, ಎಲ್ಲ ಸೈಡಲ್ಲೇ ಮೂವ್ ಆಗುತ್ತೆ ಗಾಡಿ. ಓನ್ಲಿ ಗ್ರಾಮಾಂತರ ಸಾರಿಗೆ ಮಾತ್ರ. ಇಲ್ಲಿ ಏನು ಇಷ್ಟು ಗಾಡಿಗಳು ನಿಂತಿದಲ್ಲ, ಎಲ್ಲ ಗ್ರಾಮಾಂತರ ಸಾರಿಗೆ ನೋಡಿ ಅದು. ನೋಡಿ, ನೆಕ್ಸ್ಟ್ ಇಲ್ಲಿ ಮತ್ತೆ ಮೈಸೂರು ಫಸ್ಟ್ ಡಿಪೋದು ಬೆಂಗಳೂರು ಮೈಸೂರು ಗಾಡಿ, ಬೆಂಗಳೂರು ಹೋಗ್ತಾರೆ, ಮೈಸೂರು ಬೆಂಗಳೂರು ಗಾಡಿ ಅದು. ಇಲ್ಲಿರೋದು ಶ್ರೀರಂಗಪಟ್ಟಣ ಮಂಡ್ಯ ಮದ್ದೂರು ಗಾಡಿ ನೋಡಿ, ಮದ್ದೂರು ಡಿಪೋ ಮುಂದೆ ಕಾಣಿಸ್ತಾ ಇರೋದು. ಅಲ್ಲಿ ಏನು ಇಷ್ಟು ಗಾಡಿಗಳೆಲ್ಲ ನಿಂತು ಎಲ್ಲ ಗ್ರಾಮಾಂತರ ಸಾರಿಗೆ, ಪಾಯಿಂಟಲ್ಲಿರೋ ಗಾಡಿಗಳು, ಯಾವ ಎಕ್ಸ್ಪ್ರೆಸ್ ಗಾಡಿಗಳು ಇಲ್ಲ. ಎಕ್ಸ್ಪ್ರೆಸ್ ಗಾಡಿಗಳೆಲ್ಲ ಪಾಯಿಂಟಿಗೆ ಯಾವುದು ಹಾಕಲ್ಲ. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಮಂಡ್ಯ ತಿಪಟೂರು ಗಾಡಿ ನೋಡಿ. ಮಂಡ್ಯ ಆದಿಚುಂಚನಗಿರಿ, ನಾಗಮಂಗಲ, ಬೆಳ್ಳೂರು ಕ್ರಾಸ್, ತುರುವೇಕೆರೆ, ತಿಪಟೂರು, ನಾಗಮಂಗಲ ಡಿಪೋ ನೋಡಿ ಅದು ಗಾಡಿ ಅಲ್ಲಿ ಮುಂದೆ ಹೋಗ್ತಾ ಇರೋದು. ಅದಾಗಿ ಇಲ್ಲಿ ಮತ್ತೆ ಬರ್ತಾ ಇರೋದು ಮಂಡ್ಯ ಮಳವಳ್ಳಿ ಗಾಡಿ ಇದು, ಮಂಡ್ಯ ಡಿಪೋ ಗಾಡಿ ಇದು ಇಲ್ಲಿ ಹೋಗ್ತಾ ಇರೋದು. ಆಲ್ಮೋಸ್ಟ್ ಹೊರಗಿಂದನೇ ಲಾಗ್ ಮಾಡ್ತಾ ಇದ್ದೆ ನಾನು, ಒಳಗೆ ಹೋಗ್ತಾ ಇಲ್ಲ, ಯಾಕಂದ್ರೆ ಒಳಗಡೆ ಯಾವ ಎಕ್ಸ್ಪ್ರೆಸ್ ಗಾಡಿಗಳು ಕಾಣಿಸ್ತಾ ಇಲ್ಲ. ಇಲ್ಲೇನೇ ನಾನು ಅಪ್ಡೇಟ್ ಆಗಿಲ್ಲ. ಅಲ್ಲಿ ಮುಂದೆ ಒಂದು KSRTC ಗಾಡಿ ಹೋಗ್ತಾ ಇದೆ, ಅದು ಅಲ್ಲಿ ಹೋಗ್ತಾರೆ ಗಾಡಿ ಬಂತು ಮೈಸೂರು ಗಾಡಿ ನೋಡಿ ಅದು ಅಲ್ಲೇನೇ ಹೋಗ್ತಾ ಇದ್ದಲ್ಲ ಮೈಸೂರು. ಇಲ್ಲಿ ಹೊರಗಡೆ ಅಲ್ಲಿ ಏನು ಜನ ಕಾಣಿಸ್ತಾ ಇದಲ್ಲ, ಅಷ್ಟು ಜನ ಅಲ್ಲಿಂದ ಅಪ್ಡೇಟ್ ಆಗೋದು ನೋಡಿ ಮೈಸೂರು ಗಾಡಿಗಳೆಲ್ಲ. ಆಮೇಲೆ ಮುಂದೆ ಒಂದು BMTC ಗಾಡಿ ಬರ್ತಾ ಇದೆ, ಮೋಸ್ಟ್ಲಿ ಒಳಗಡೆ ಹೋಗ್ಬೋದು. ಬೆಂಗಳೂರು ಮೈಸೂರು ನೋಡಿ BMTC ಗಾಡಿ, ಎಸ್ ಒಳಗಡೆ ಹೋಗ್ತಾ ಇದೆ ಗಾಡಿ ಅದು ನೋಡಿ. ಇಲ್ಲೇನು ಇಷ್ಟು ಗಾಡಿಗಳು ನಿಮ್ಮ ಮುಂದೆ ಕಾಣಿಸ್ತಾ ಇದಾರೆ, ಎಲ್ಲ ಗಾಡಿಗಳು ಬೆಂಗಳೂರು ಗಾಡಿನ ಈ ಕಡೆ ಸೈಡ್ ನಿಂತಿರಲ್ಲ. ಒಂದು 4 ಗಾಡಿ ನಾನ್ ಸ್ಟಾಪ್ ಗಾಡಿ ನಿಂತಿದೆ, ಒಂದು ಗಾಡಿ ಮಾತ್ರ ಅಲ್ಲಿ ನಿಂತಿರೋದು ನಾರ್ಮಲ್ ಗಾಡಿ, ಬೆಂಗಳೂರು ಮೈಸೂರು, ಮೈಸೂರು ಫಸ್ಟ್ ಡಿಪೋ ಗಾಡಿ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗುತ್ತಾ. ಮತ್ತೊಂದು ಸಲ ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸೋದೀನಿ. Thank you so much.